ಯಾವಾಗ ಸೃಷ್ಟಿಯಾಯಿತು, ಮಾನವನ ಸೃಷ್ಟಿ ಯಾವಾಗಾಯಿತು, ಆವಾಗ ಜಾನಪದ ಪ್ರಾರಂಭ ಆಯಿತು. ವೇದಗಳಿಗಿಂತಲೂ ಆಗಮಗಳಿಗಿಂತಲೂ ಪ್ರಾಚೀನವಾಗಿರ್ತಕ್ಕಂಥದ್ದು ಜಾನಪದ ಸಾಹಿತ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ವಿದ್ವಾಂಸರ ಸಾಹಿತ್ಯ ವೇದ ಆಗಮಗಳಾದರೆ, ಅನಕ್ಷರಸ್ಥರಾಗಿರ್ತಕ್ಕಂಥವರು ಕುರಿತೋದದೆ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತಿಕೊಂಡು ಶ್ರೀ ವಿಜಯ ಕವಿರಾಜ ಮಾರ್ಗದಲ್ಲಿ ಹೇಳಿದ್ದಾರೆ. ಜನರ ಬಾಯಿಯಿಂದ, ಶಾಲಾ ಕಾಲೇಜುಗಳಿಗೆ ಹೋಗಲಾರ್ದಂಥ ಸಾಮಾನ್ಯ ಜನರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ಜನಪದ ಸಾಹಿತ್ಯ, ಅದು ಜನಪದ ಸಾಹಿತ್ಯ. ಅವರು ಎಂದೂ ಕಾಲೇಜಿಗೆ ಹೋಗಲಿಲ್ಲ, ಪೆನ್ ಹಿಡಿಲಿಲ್ಲ, ಪುಸ್ತಕ ಹಿಡಿಲಿಲ್ಲ, ಹಲಗೆ ಬಳಪವನ್ನು ಹಿಡಿಲಿಲ್ಲ. ಅವರು ತಮ್ಮ ಜೀವನದ ಅನುಭವಗಳಿಂದ, ಅನುಭವದಿಂದ ಸಾಹಿತ್ಯವನ್ನು ಏನು ರಚನೆ ಮಾಡಿದ್ರಲ್ಲ, ಅದೇ ಜಾನಪದ ಸಾಹಿತ್ಯ. ಸಾಮಾನ್ಯವಾಗಿ ಈ ಸಾಹಿತ್ಯ ಈಗ ಉಳಿದಿಲ್ಲ. ಅದು ಎಲ್ಲಿ ಉಳಿದೈತೆ ಅಂದ್ರೆ ಹಳ್ಳಿಯಲ್ಲಿ ಮಾತ್ರ ಉಳಿದೈತಿ. ಜನಪದ ಕಲೆ, ನೃತ್ಯ, ಸಂಗೀತ ಹಿಂದಿನ ಕಾಲದಾಗ ತಾಯಂದಿರು ಕುಟ್ಟುವಾಗ, ಬೀಸುವಾಗ, ಬಟ್ಟೆ ತೊಳೆಯುವಾಗ, ಇನ್ನೂ ಅನೇಕ ಸಂದರ್ಭದಲ್ಲಿ ಈ ಜನಪದ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರೈತರು ತಮ್ಮ ಹೊಲದಲ್ಲಿ ರಾಶಿ ಮಾಡುವಾಗ, ಗಳೆ ಹೊಡೆಯುವಾಗ, ಹಂತಿ ಹೊಡೆಯುವಾಗ, ಇನ್ನೂ ಅನೇಕ ಸಂದರ್ಭದಲ್ಲಿ ರೈತರು ಕೂಡ ಇಂಥ ಜನಪದ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ದಾರೆ. ಇನ್ನು ಹಳ್ಳಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಂಸ್ಕೃತಿಯಿಂದ ಜನಪದ ನೃತ್ಯಗಳು ಅನೇಕವು ಸೃಷ್ಟಿಯಾಗಿದ್ದಾವೆ. ಈಗಾಗಲೇ ಜನಪದ ಕಲಾಮೇಳ ಈ ಕಾರ್ಯಕ್ರಮ ಆದ ಮೇಲೆ ಇಲ್ಲೆಲ್ಲ ನಡೀತಾ ಇದ್ದಾವೆ. ಈ ಜನಪದ ಏನು ಹೇಳ್ತಾ ಇದೆ ಅಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ, ಅದರಲ್ಲಿ ವಿಶೇಷವಾಗಿ ಜನರ ಸಂಸ್ಕೃತಿಯನ್ನು ಅದು ಹೇಳಿಕೊಡ್ತಾ ಇದೆ. ಅದಕ್ಕೆ ಜನರ ಬಾಯಿಯಿಂದ ಬಾಯಿಗೆ, ಬಾಯಿಯಿಂದ ಕಿವಿಗೆ ಬಂದಿರತಕ್ಕಂಥ ಈ ಜನಪದ ಸಾಹಿತ್ಯ ಬಹಳ ಪ್ರಾಚೀನವಾಗಿರ್ತಕ್ಕಂಥದ್ದು, ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಬೆಂಗಳೂರಿನ ವಿಭೂತಿಪುರ ಮಠ ಸ್ವಾಮೀಜಿಯವರು, ಅವರು PhD ಮಾಡಿದ್ರೂ ಕೂಡ ಅವರು ಜನಪದ ಮೇಲೆ, ಜನಸಾಮಾನ್ಯರ ಮೇಲೆ ಅನೇಕ ಪ್ರೀತಿಯನ್ನು ಇಟ್ಟಿರ್ತಕ್ಕಂಥವ್ರು. ಈಗ ಮನಗುಳಿಯ ಕಲಾವಿದರು ಅವರು ಭಜನಾ ಪದವನ್ನು ಹಾಡ್ತಾರೆ. ಅವರೊಂದು ಹಾಡು ಬಹಳ ಸುಂದರವಾಗೈತಿ, "ದೃಢದಿಂದ ದುಡಿದವರಿಗೆ ದುಡಿದಷ್ಟೇ ಕೂಲಿ" ಅಂತಕ್ಕಂಥದ್ದು. ಅದನ್ನು ಹಾಡ್ತಾರಂತ ಮಾಡಿದ್ದೆ ನಾನು, ಹಾಡಲಿಲ್ಲ ಅವರು.
ಆಮೇಲೆ ಹಾಡ್ತಾರ. ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಜನಪದ ಹಾಡದು, ಭಜನಾ ಪದ. ದೃಢದಿಂದ ದುಡಿದವರಿಗೆ ದುಡಿದಷ್ಟೇ ಕೂಲಿ. ನೀವು ಎಷ್ಟು ದುಡೀರಿ, ಆದ್ರೆ ನೀವು ಪ್ರಾಮಾಣಿಕವಾಗಿ ಎಷ್ಟು ದುಡ್ದಿರ್ತೀರಿ ಅಷ್ಟೇ ನಿಮ್ಗೆ ಉಳಿತೈತಿ. ಉಳ್ಕಿದ್ದೆಲ್ಲ ಎಲ್ಲಿ ಹೋಗಿಬಿಡ್ತೈತಿ ಅಂದ್ರೆ ದವಾಖಾನಿಗೆರ ಹೋಗುತ್ತೆ, ಕೋರ್ಟ್ ಕಚೇರಿಗೆರ ಹೋಗುತ್ತೆ, ಇನ್ನು ಎಲ್ಲರ ಹಾಳಾಗಿ ಹೋಗುತ್ತೆ. ಮೂರು ಗುಂಡಿ ಅದಾವ, ಬಟನ್ ಅಂತೀರಲ್ಲ ನೀವು, ಗುಂಡಿ ಅಂದ್ರೆ ತಿಳಿಯಂಗಿಲ್ಲ ನಿಮ್ಗೆ. ಈ ಬಟನ್ ಅಂತಾರಲ್ಲ, ಒಂದು ಕೆಂಪ, ಒಂದು ಬಿಳಿದು, ಒಂದು ಕರಿದು, ಮೂರು ಬಟನ್ ಇರ್ತಾವ. ಈ ಮೂರು ಬಟನ್ನಿಗೆ ಎಲ್ಲರೂ ದುಡ್ಡು ಹಾಕ್ತಾರೆ ನೋಡ್ರಿ. ಕರಿ ಬಟನ್ ಅಂದ್ರೆ ವಕೀಲರಿಗೆ ಹಾಕೋದು, ನ್ಯಾಯಕ್ಕೆ. ನ್ಯಾಯ ಆಡಿ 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 ಒಂದು ದಾನ ಇಲ್ಲ, ಒಂದು ಧರ್ಮ ಇಲ್ಲ, ಏನಿಲ್ಲ, ಬರೇ ವಕೀಲರಿಗೆ ಕೊಟ್ಟು ಇವ್ರು ದೃಢದಿಂದ ದುಡ್ದಿರಂಗಿಲ್ಲಲ್ಲ, ಅದಕ್ಕೆ ಅವು ಬರೇ ವಕೀಲರಿಗೆ ನ್ಯಾಯಕ್ಕೆ ಹೋಗಿಬಿಡ್ತಾವ್ರಿ. ಇವು ಕರೆ ಬಟನ್. ಬಿಳಿ ಬಟನ್ ಅಂದ್ರೆ doctor, sugar, BP, heart, ಆ ಬ್ರೈನ್ ಟ್ಯೂಮರು, ಬ್ರೈನ್ ಹ್ಯಾಮ್ರೇಜು, ಇಂಥವೆಲ್ಲ ಬರ್ತಾವಲ್ಲ ರೋಗಗಳು, ಇವು ದೃಢದಿಂದ ದುಡಿಲಾರ್ದವ್ರಿಗೆ. ಇವು ದವಾಖಾನಿಗೆ, ಆಸ್ಪತ್ರೆಗೆನ ಹೋಗ್ತಾವ ದುಡ್ಡು. ಎಟ್ಟರ ದುಡೀರಿ ನೀವು, ನೀವು ಏಟು ಪ್ರಾಮಾಣಿಕವಾಗಿ ದುಡ್ದಿರ್ತೀರಿ ಅಷ್ಟೇ ಉಳಿತೈತಿ, ಉಳ್ಕಿದ್ದೆಲ್ಲ ಹೋಗೇ ಬಿಡ್ತೈತಿ ಅದು. ಕೊನೆಗೆ ಮಕ್ಳು ಇರ್ಲಾರ್ದಂಗ ಆಗಿ ಆ ಹಳೆಯ ದೇವ್ರಿಗೆ ಹೋಗ್ಬಿಡ್ತೈತಿ ನೋಡ್ರಿ ಸಂಪತ್ತು. ಯಾಕಂದ್ರೆ ಈಗಿನ ಕಾಲದಾಗ ಮಕ್ಕಳು ಹಡಿಯೋರು ಬಹಳ ಕಡಿಮೆ ಆಗ್ಯಾರ. ಮೊದಲ ಏಳು ಎಂಟು ಮಕ್ಕಳನ್ನ ಹಡಿತಿದ್ರು, ಈಗೇನಿಲ್ಲ, ಒಂದು ಪಿಂಟ್ಯ ಒಂದು ಪಿಂಟಿ ಎರಡ. ಇನ್ನು ಈಗ ಬಹಳ ಸೂಕ್ಷ್ಮ ಬಂದಾರ ಮಂದಿ, ಒಂದು ಪಿಂಟ್ಯರ್ ಇರ್ತೈತಿ, ಇಲ್ಲಿ ಒಂದು ಪಿಂಟ್ಯಾರ ಇರ್ತಾನ, ಇರ್ಲಿಕ್ಕಂದ್ರೆ ಯಾವುದೋ ಬೇಡ ಅಂತ ತಿಳ್ಕೊಂಡು ಈಗಿನ ಕಾಲದಾಗ ಬಹಳಷ್ಟು ಇಂಜಿನಿಯರ್ ಓದಿರ್ತಕ್ಕಂಥ ಹುಡುಗಿಯರು ಹುಡುಗರು ಬರೇ ಗೋಬಿ ಮಂಚೂರಿ ತಿನ್ನೋದು, ಪಾನಿಪುರಿ ತಿನ್ನೋದು, ಲಕ್ಷಗಟ್ಟಲೆ ಪಗಾರ ತಗೊಳ್ಳೋದು, ಆರಾಮಾಗಿ ಅಡ್ಡಾಡೋದು, ಇದ್ದ ಮಜಾ ಮಾಡ್ಕೊಂತ ಹೊಂಟು ಬಿಟ್ಟಾರ್ರಿ. ಮಕ್ಕಳನ್ನ ಹಡಿಯೋದು, ಸಂಸಾರ ಮಾಡೋದು, ಜೀವನ ಸಾಗಿಸೋದನ್ನ ಬೇಕಾಗಿಲ್ಲ. ಅದಕ್ಕೆ ನಿಮ್ಮ ಸಂಪತ್ತು ಉಳಿಬೇಕಾತಂದ್ರೆ ಕೆಂಪು ಬಟನಿಗೆ ಕೊಡ್ಬೇಕು ನೀವು. ಕೆಂಪು ಬಟನ್ ಅಂದ್ರೆ ಈ ಸ್ವಾಮಿಗಳು ನೋಡಿ, ಇವರು ಕೆಂಪು ಗುಂಡಿ ಅಂದ್ರೆ ನಮಗೆಲ್ಲ ಕೆಂಪು ಬಟನ್ ಇರ್ತಾವ್ರಿ. ಕೆಂಪು ಬಟನಿಗೆ ಯಾರು ಕೊಡ್ತೀರಿ ಅದು ನಿಮಗೆ ಶಾಶ್ವತವಾಗಿ ಉಳಿತೈತಿ. ಸರ್ವಜ್ಞ ಹೇಳ್ತಾನ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿ ತಿನ್ನಬೇಡ, ಅದು ಮುಂದೆ ಕಟ್ಟಿಯುವುದು ಬುತ್ತಿ ಸರ್ವಜ್ಞ ಅಂತ. ಈ ಕೆಂಪು ಗುಂಡಿಗೆ ಏನು ದಾನ ಧರ್ಮ ಮಾಡ್ತಿರಲ್ಲ, ನಿಮಗ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಪರಂಪರಾನುಗತವಾಗಿ ಸಂಪತ್ತು ಉಳಿದು ಬರ್ತೈತಿ. ಅದಕ್ಕೆ ನೀವೆಲ್ಲ ದೃಢದಿಂದ ದುಡಿಬೇಕು, ಪ್ರಾಮಾಣಿಕವಾಗಿ ದುಡಿಬೇಕು, ನಿಷ್ಠೆಯಿಂದ ದುಡಿಬೇಕಂತಕ್ಕಂಥದ್ದನ್ನ ನಮ್ಮ ಮನಗುಳಿಯವರು, ಆಕಾಶ್ ಮನಗುಳಿಯವರು ಬಹಳ ಚಂದ ಸಣ್ಣ ವಯಸ್ಸಿನಾಗನ ಹಾಡಿದ್ದಾರೆ. ಆ ಹಾಡು ಕೇಳಿ ನಮಗೂ ಯಾವಾಗ ಕಾರ್ನಲ್ಲಿ ಹೊಂಟಾಗ ಆ ಹಾಡು ಕೇಳ್ಕೊಂತ ಹೋಗ್ತೀವಿ. ಬಹಳ ಸುಂದರವಾಗಿ ಸಣ್ಣ ವಯಸ್ಸಿನಾಗ ಹಾಡಿದ್ದಾರೆ. ಅದನ್ನ ಇನ್ನೂ ಕೇಳಬೇಕು ಕೇಳಬೇಕು ಅಂತ ಅನಿಸ್ತಾ ಇದೆ. ಅಂತ ಜನಪದ ಸಾಹಿತ್ಯ ಸಂಸ್ಕೃತಿ, ಇನ್ನು ಅನೇಕ ಕಲಾ ಮೇಳಗಳು ಉತ್ಸವದಾಗ ಬಂದಿದಾವ. ಇಲ್ಲಿ ಹೆಣ್ಣು ಮಕ್ಕಳು, ಯುವಕರು ಎಷ್ಟು ಚಂದ ವೀರಗಾಸೆ, ಡೊಳ್ಳು, ಇನ್ನೂ ಅನೇಕ ತೆರನಾಗಿರ್ತಕ್ಕಂಥ ಜಾನಪದ ಕಲಾ ಮೇಳ ಎಲ್ಲ ಬಂದೈತಿ. ಅದನ್ನು ನೋಡೋದೇ ಒಂದು ಸೌಂದರ್ಯ, ಅದನ್ನು ನೋಡೋದೇ ಒಂದು ಆನಂದ. ಅಂಥ ಜನಪದ ಕಲೆಯನ್ನು ನೋಡಿ ನಾವೆಲ್ಲ ಸಂತಸ ಪಡಬೇಕು, ಅವರಿಗೆ ಮೆಚ್ಚುಗೆ ಮಾಡಿ ಅವರಿಗೆ ಪ್ರೋತ್ಸಾಹವನ್ನು ನಾವು ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಹೇಳಬೇಕು. ನಿಮ್ಮ ಮಕ್ಕಳಿಗೆ ಸಿನಿಮಾ ರೆಕಾರ್ಡ್ ಕಲಿಸೋಕ್ಕಿಂತ ಜಾನಪದ ಸಾಹಿತ್ಯವನ್ನು ಕಲಿಸ್ರಿ. ಅಂದ್ರೆ ಆ ಮಕ್ಕಳಿಗೆ ಸಂಸ್ಕೃತಿನೂ ಉಳಿತೈತಿ, ಒಂದು ಸಂಸ್ಕಾರನೂ ಉಳಿತೈತಿ. ಎಂಥ ಹಿಂದಿನ ಕಾಲದಾಗ ಒಂದ ಪದ ಹೇಳ್ತೀನಿ ನಾನು. ಹಿಂದಿನ ಕಾಲದಾಗ ಬೀಸುವಂಥ ಹೆಣ್ಮಕ್ಳಿದ್ರು. ಅವಾಗ ಬೀಸುದು ಕುಟ್ಟುದು ಜಾಸ್ತಿ. ಅದಕ್ಕೆ ಅವರು ಆಗಿನ ಕಾಲದಾಗ ಹೆಣ್ಮಕ್ಳು ಬಹಳ ಗಟ್ಟಿ. ಅವ್ರು ಏಳು ಎಂಟು ಮಕ್ಕಳು ಹಡದ್ರೂ ಕೂಡ ನೂರಾರು ವರ್ಷ ಬದುಕ್ತಿದ್ರು. ಈಗಿನ ಹೆಣ್ಮಕ್ಳು ಎರಡು ಹಡ್ದಿರ್ತಾವ, ಜೋತಾಡ್ತಿರ್ತಾವ 40 ವರ್ಷಕ್ಕೆ. ಆಗಿನ ಕಾಲದಾಗ ಏನ್ರಿ, ದೊಡ್ಡ ದೊಡ್ಡ ಬೀಸುಕಲ್ಲ. ಶಿವ ಶಿವ ಎಂದರೆ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದೆರಗಿ ಕಡೆಯಾಗಿ, ಕಲ್ಲು ಬಂದೆರಗಿ ಕಡೆಯಾಗಿ, ನನ್ನ ಮಗಳೇ ಶಿವನೆಂಬ ಶಬ್ದ ಬಿಡಬ್ಯಾಡ. ನೋಡ್ರಿ, ಆಗಿನ ಕಾಲದಾಗ ಹೆಣ್ಮಕ್ಳು ಹೆಂಗೆ ಆಡ್ತಿದ್ರು. ಈಗಿನ ಹೆಣ್ಮಕ್ಳು ಬರೀ ಸಿನಿಮಾದ ಆಡ್ತಾವ. ಅವಕ್ಕೇನು ಜನಪದ ಸಾಹಿತ್ಯ ಬರಂಗಿಲ್ಲ, ಏನೂ ಬರಂಗಿಲ್ಲ. ಆ ಮೊಬೈಲ್ ಹಿಡ್ಕೊಂತಾವ, ಫೋನ್ ಅಳಗ್ಯಾಡ್ಸ್ಕೊಂತ ಹೋಗ್ಬಿಡ್ತಾವ. ಅದಕ್ಕೆ ಜನಪದ ಸಾಹಿತ್ಯವನ್ನ ನೀವೆಲ್ಲ ಕಲಿಬೇಕು. ಅದರಲ್ಲಿ ಎಂಥ ಸಾಹಿತ್ಯ ಸೌಂದರ್ಯ ಐತಿ ಅಂದ್ರೆ, ಒಂದು ಮಗುವನ್ನು ಹೆತ್ತಿರ್ತಕ್ಕಂಥ ತಾಯಿ ಎಷ್ಟು ಚಂದ ಹೇಳ್ತಾಳಂದ್ರ, ಅಳುವ ಕಂದನ ತುಟಿಯು ಹವಳದ ಕುಡಿಯಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ. ನೋಡ್ರಿ ಎಷ್ಟು ಚಂದ ಎಂಥ ಸಾಹಿತ್ಯ ಐತ್ರಿ. ಒಂದು 6 ತಿಂಗಳದ ಕೂಸು ಅಳ್ತಾ ಇತ್ತಂದ್ರ ಅದ್ರ ಕೆಂಪದ ತುಟಿಗೆ ಜೊಲ್ಲ ಹತ್ತಿ ಹೆಂಗ ಹೊಳಿತಿತ್ತಂದ್ರ, ಹವಳ, ಕೆಂಪನ ಹವಳ ಹೆಂಗ ಹೊಳಿತಿರ್ತೈತಲ್ಲ, ಆ ಮಗುವಿನ ತುಟಿ ಆ ಥರ ಹೊಳಿತಾವ. ಅಳುವ ಕಂದನ ತುಟಿಯು ಹವಳದ ಕುಡಿಯಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ. ಬೇವಿನ ಎಸಳು ನೋಡಿರ ನೀವು? ಈ ದಕ್ಷಿಣ ಕರ್ನಾಟಕ ಬೇವಿನ ಗಿಡ ಭಾಳ ಕಡಿಮೆ ರೀ, ನಮ್ಮ ಉತ್ತರ ಕರ್ನಾಟಕಕ್ಕೆ ಭಾಳ. ಆ ಬೇವಿನ ಎಸಳು ಹೆಂಗಿರ್ತೈತಿ ಅಂದ್ರೆ, ಇಲ್ಲಿ ದಪ್ಪ ಇರ್ತೈತಿ, ಹಿಂಗ ಇಲ್ಲಿ ಸಣ್ಣಗ ಬರ್ತೈತ್ರಿ. ಹೆಂಗ ನಿಮ್ಮ ಹುಬ್ಬು ಇರ್ತೈತಲ್ಲ, ಅದೇ ತೆರನಾಗಿ ಬೇವಿನ ಎಸಳು ಇರ್ತೈತಿ. ಎಂಥ ಉಪಮೆಯನ್ನ ಆ ತಾಯಿ ಕೊಡ್ತಾಳ. ಕುಡಿ ಹುಬ್ಬು ಬೇವಿನ ಎಸಳಂಗ, ಕಣ್ಣೋಟ ಕೈಯೊಳಗಿನ ಅಲಗು ಹೊಳೆದಂಗ. ಆ ಮಗು ಅಳ್ತಾ ಇತ್ತಂದ್ರ ಆ ಕಣ್ಣಿನೊಳಗ ನೀರು ತುಂಬಿರ್ತೈತಿ. ಗುಡ್ಡಿ ಆ ಕಡೆ, ಕಣ್ಣು ಗುಡ್ಡಿ ಆ ಕಡೆ ಈ ಕಡೆ ಹೊಳ್ಯಾಡಿದ್ರ, ಶಿವನ ಕೈಯಲ್ಲಿರ್ತಕ್ಕಂಥ ತ್ರಿಶೂಲ ಹೊಳಿಸಿದ್ರ ಹೆಂಗ ಫಳ ಫಳ ಹೊಳಿತೈತಲ್ಲ, ಆ ತೆರನಾಗಿ ಮಗುವಿನ ಕಣ್ಣೋಟ ಶಿವನ ಕೈಯಲ್ಲಿರ್ತಕ್ಕಂಥ ಅಲಗು ಹೊಳೆದಂಗ ಅಂತ ತಿಳ್ಕೊಂಡು ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಸೌಂದರ್ಯವನ್ನು ತುಂಬಿರ್ತಕ್ಕಂಥ, ಜನಸಾಮಾನ್ಯರ ಬಾಯಿಂದ ಬಂದಿರತಕ್ಕಂಥ ಸಾಹಿತ್ಯ ಅದು ಜನಪದ ಸಾಹಿತ್ಯ. ಇವತ್ತು MA, PhD ಮಾಡಿದವ್ರಿಗೆ ಬರೆಯಕ್ಕೆ ಬರಂಗಿಲ್ಲ ಇದನ್ನ. ಆ ತಾಯಂದಿರು ಬರೆದಿದ್ದಾರೆ. ಇನ್ನೂ ಬಹಳಷ್ಟು ಐತಿ, ಅದನ್ನ ಹೇಳ್ಕೊಂತ ಕುಂತ್ರೆ ಬೆಳ್ತನ ಹೇಳ್ಬೋದಾಗಿತ್ತ. ಅದಕ್ಕಾಗಿ ಮತ್ತೆ ಈಗಾಗಲೇ ಬರೆದ ಚೀಟಿ ಬಂತಂತ ಮಾಡಿದ್ದೆ ನಾನು. ಅವ್ರೇನೋ ತಗೊಂಡು ಹೋದ್ರು, ನಾನು ಚೀಟಿನ ತಂದ್ರಂತ ಮಾಡಿದ್ದೆ. ಅದಕ್ಕೆ ಈ ಜನಪದ ಸಾಹಿತ್ಯ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಅಂಥ ಸಾಹಿತ್ಯವನ್ನು ನಾವು ಮೆಚ್ಚಬೇಕು, ಕಲಿಬೇಕು. ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಪರಂಪರಾನುಗತವಾಗಿ ಅದರ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಬೇಕು ಅಂತ ತಿಳ್ಕೊಂಡು ಹೇಳಿ, ನಮ್ಮನ್ನು ನಮ್ಮ ಬೆಂಗಳೂರಿನ ವಿಭೂತಿಪುರ ಮಠ ಸ್ವಾಮೀಜಿಯವರು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ತೆಗೆದಿದ್ದಾರೆ. ವಿಶೇಷವಾಗಿ ಇಂಥ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಅನ್ನದಾನ, ವಿದ್ಯಾದಾನ ಮಾಡ್ತಾ ಇದ್ದಾರೆ. ಅದನ್ನು ಎಲ್ಲ ದೊಡ್ಡ ದೊಡ್ಡ ರಾಜಕೀಯ ಮಕ್ಕಳಿಗೆ ಅದನ್ನು ಮಾಡಿದ್ದಾರೆ, ಬಡ ಮಕ್ಕಳಿಗಾಗಿ ಇದನ್ನು ಮಾಡಿದ್ದಾರೆ. ಆದ್ರೆ ಒಂದು ಸತ್ಯ, ಆ ಮಕ್ಕಳಿಗಿಂತ ಈ ಮಕ್ಕಳು ಭಾಳ ಚೆನ್ನಾಗಿ ನೋಡಿ. ಯಾಕಂತ ಹೇಳ್ತೀನಿ, ಆ ಮಕ್ಕಳು ಇಂಗ್ಲೀಷ್ನಾಗ ಮಾತಾಡ್ತವ, ತಂದೆ ತಾಯಿ ಮೇಲೆ ಪ್ರೀತಿ ಇರಂಗಿಲ್ಲ, ಒಂದು ಸಂಸ್ಕಾರ ಇರಂಗಿಲ್ಲ. ಈ ಮಕ್ಕಳಿಗೆ ಹೆಂಗೆ ಸಂಸ್ಕಾರ ಇರ್ತೈತೆ ನೋಡಿ. ಆ ಮಕ್ಕಳು ನಿಮಗೆ ತಂದೆ ತಾಯಿಗೆ ಜ್ವರ ಬಂದಿತ್ತು ಅಂದ್ರೆ, ರಾತ್ರಿ 10 ಗಂಟೆಗಿತ್ತಂದ್ರೆ ಒಂದು ಮಾತ್ರೆ ತೊಗೊಂಬ ಅಂದ್ರೆ ತಂದು ಕೊಡ್ದಲ್ರಿ ಆ ಹುಡುಗರು. ಈ ಹುಡುಗರು ನೋಡ್ರಿ, ರಾತ್ರಿ 12 ಗಂಟೆ ಆಗಲಿ ಸೈಕಲ್ ತಗೊಂಡು ಹೋಗಿ ಔಷಧ ಅಂಗಡಿಯವನು ಮನಿ ಕದ ತೆಗಿಸಿ ಔಷಧ ತಗೊಂಡು ಬರುವಂತ ಹುಡುಗರು ಯಾರು ಅಂದ್ರೆ ಈ ಹುಡುಗರು. ಅವು ಇಂಗ್ಲೀಷ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಾಗ ಓದ್ತಾರಲ್ಲ, ಮಮ್ಮಿ ಈಗ ಭಾಳ ಲೇಟ್ ಆಗಿದೆ, ಮಲ್ಕೋ, ಬೆಳಿಗ್ಗೆ ಬದುಕಿದ್ರೆ ನಿನ್ನ ಆಸ್ಪತ್ರೆಗೆ ತೋರಿಸ್ತೀನಿ ಅಂತ ಹುಡುಗರು ಅವು ಇರ್ತಾವ. ಅದಕ್ಕೆ ಇಂಥ ಉಚಿತವಾಗಿರ್ತಕ್ಕಂಥ ಶಿಕ್ಷಣ ಮತ್ತು ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವಂಥ ಶಾಲೆಯನ್ನು ನಮ್ಮ ಸ್ವಾಮೀಜಿಯವರು ತೆಗೆದಿದ್ದಾರೆ, ಆಸ್ಪತ್ರೆ ತೆಗೆದಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಸಾಹಿತ್ಯಿಕ ಅನೇಕ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ವಾಮೀಜಿಯವರಿಗೆ ನೂರಾರು ವರ್ಷ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ತಿಳ್ಕೊಂಡು ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ನಿಮಿಷ.
ಪೂಜ್ಯರಿಗೆ.